ನಮಸ್ಕಾರ ಸ್ನೇಹಿತರೆ, ಮುಂದಿನ 2-3 ವರ್ಷಗಳಲ್ಲಿ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಕೆಲಸ ಮಾಡ್ತಿರೋರಿಗೆ ಹೊಸ ರೀತಿಯಾದಂಥ ಒತ್ತಡಗಳು ಪ್ರಾರಂಭ ಆಗುತ್ತೆ. ಯಾವ ರೀತಿಯಾದಂಥ ಒತ್ತಡಗಳು ಪ್ರಾರಂಭ ಆಗುತ್ತೆ ಅಂದರೆ, ನೀವು ಏನು ಕೆಲಸ ಮಾಡ್ತಿರ್ತೀರಿ ಅದಕ್ಕಿಂತ ಹೆಚ್ಚಿನ ಕೆಲಸಗಳು ಮಾಡುವ ರೀತಿಯಲ್ಲಿ ಪ್ರೆಷರ್ ಬರುತ್ತೆ. ಅದರ ಜೊತೆಗೆ ಬೈಗುಳಗಳು, ಅವಮಾನಗಳು ಆಗುವಂಥ ಘಟನೆಗಳು ಕೂಡ ಅತಿ ಹೆಚ್ಚಾಗಿ ನಡೆಯುತ್ತೆ. ಯಾಕೆ ಈ ರೀತಿ ನಡೀತೆ ಅಂದರೆ, ಸುಮಾರು 100ರಲ್ಲಿ 80 ಕಂಪನಿಗಳು ಆ ಕಂಪನಿಯಲ್ಲಿರುವಂಥ 50% ವರ್ಕರ್ಸ್ಗಳಿಗೆ ಈ ರೀತಿಯಾದಂಥ ಪ್ರಭಾವಗಳನ್ನು ಬೀರುವಂಥ ಸಾಧ್ಯತೆಗಳು ಅತಿ ಹೆಚ್ಚಿದೆ. ಈಗಾಗಲೇ ಕೆಲವು ಜನರು ಇಂಥ ಒತ್ತಡಗಳನ್ನು ಅನುಭವಿಸಿ ಅವರೇ ಕೆಲಸ ಬಿಟ್ಟು ಹೋದವರು ಕೂಡ ಅನೇಕ ಜನರಿದ್ದಾರೆ. ಇದಕ್ಕೆ ಹೆಸರು ಏನಂದ್ರೆ ಸೈಲೆಂಟ್ ಫೈರಿಂಗ್ ಅಂತ ಇದಕ್ಕೆ ಹೆಸರು. ಈ ಸೈಲೆಂಟ್ ಫೈರಿಂಗ್ ಅನ್ನ ದೊಡ್ಡ ದೊಡ್ಡ ಕಂಪನಿಗಳು ವರ್ಕರ್ಸ್ ಮೇಲೆ ಯಾಕೆ ಪ್ರಯೋಗ ಮಾಡ್ತಿದೆ ಅಂದ್ರೆ, ಮೊದಲನೇ ಕಾರಣ ಭಾರತದ ಆರ್ಥಿಕ ಸ್ಥಿತಿ ಕುಗ್ಗುತ್ತಾ ಇರೋದು, ಎರಡನೇದು ಭಾರತದಲ್ಲಿ ಅತಿ ಹೆಚ್ಚು ಟ್ಯಾಕ್ಸ್ ನ ಪ್ರಭಾವ, ಮೂರನೇದು ವಿದೇಶಿ ಹೂಡಿಕೆಗಾರರು ಭಾರತದಿಂದ ಹಿಂದೆ ಸರಿತಿರೋದು, ನಾಲ್ಕನೇದು AI ನ ಪ್ರಭಾವ. ಇಂಥ ಕಾರಣಗಳಿಂದ ಸುಮಾರು 100%ನಲ್ಲಿ 80% ಕಂಪನಿಗಳು ಆ ಕಂಪನಿಯಲ್ಲಿ ಕೆಲಸ ಮಾಡ್ತಿರುವಂಥ 50% ಕೆಲಸಗಾರರನ್ನ ಕೆಲಸದಿಂದ ತೆಗಿಬೇಕು ಅನ್ನೋ ಉದ್ದೇಶದಿಂದ ಈ ಸೈಲೆಂಟ್ ಫೈರಿಂಗ್ ಅನ್ನೋ ಕಾನ್ಸೆಪ್ಟ್ ಅನ್ನ ಅಳವಡಿಸಿಕೊಂಡಿದೆ. ಈ ಸೈಲೆಂಟ್ ಫೈರಿಂಗ್ ಮಾಡುವುದರಿಂದ ಕಂಪನಿ ನೀವು ಡೈರೆಕ್ಟ್ ಆಗಿ ಕೆಲಸ ಬಿಟ್ಟು ಹೋಗಿ ಅಂತ ಹೇಳಿದೆ ನಿಮ್ಮ ಮೇಲೆ ಅತಿ ಹೆಚ್ಚು ಕೆಲಸಗಳನ್ನು ನೀಡುವುದರ ಮೂಲಕ, ನಿಮಗೆ ಸಣ್ಣ ಪುಟ್ಟ ವಿಚಾರಕ್ಕೆ ಅವಮಾನ ಮಾಡುವುದರ ಮೂಲಕ, ಸಣ್ಣ ಪುಟ್ಟ ತಪ್ಪುಗಳಾದಾಗ ಸಹಿಸಿಕೊಳ್ಳದ ರೀತಿಯಲ್ಲಿ ಬೈಯುವುದರ ಮೂಲಕ, ಇಂಥ ಅನೇಕ ಪ್ರಭಾವವನ್ನು ಬೀರುವುದರ ಮೂಲಕ ನಿಮಗೆ ನೀವೇ ಕೆಲಸ ಬಿಟ್ಟು ಹೋಗುವ ರೀತಿಯಲ್ಲಿ ನಿಮ್ಮ ಮೇಲೆ ಒತ್ತಡಗಳನ್ನು ತರುವುದೇ ಸೈಲೆಂಟ್ ಫೈರಿಂಗ್ ಅಂತಾರೆ. ಈಗಾಗಲೇ ಕೆಲವು ಕಂಪನಿಗಳು ಅನೇಕ ಜನರ ಮೇಲೆ ಇದನ್ನ ಪ್ರಯೋಗ ಮಾಡಿ ಅನೇಕ ಜನರು ಕೆಲಸ ಬಿಟ್ಟು ಹೋಗಿದ್ದು ಕೂಡ ಇದೆ. ಡೈರೆಕ್ಟ್ ಆಗಿ ಕೆಲಸದಿಂದ ತೆಗಿತೀವಿ ಅಂತ ಹೇಳಿದಾಗ ಸ್ಟ್ರೈಕ್ ಮಾಡುವುದಾಗಿರ್ಬೋದು, ಮೀಡಿಯಾ ಆಗಿರ್ಬೋದು, ಅನೇಕ ಸಮಸ್ಯೆಗಳನ್ನ ಎದುರಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಸೈಲೆಂಟ್ ಫೈರಿಂಗ್ ಅನ್ನೋ ಕಾನ್ಸೆಪ್ಟ್ ಅನ್ನ ಪ್ರಯೋಗ ಮಾಡ್ತಿದೆ. ಮುಂದಿನ 5-6 ವರ್ಷಗಳಲ್ಲಿ ಒಂದು ಕಂಪನಿಯಲ್ಲಿ ಇರುವಂತಹ 50% ಕೆಲಸಗಾರರನ್ನ ಕಡಿಮೆ ಮಾಡಿ ಆ ಜಾಗಕ್ಕೆ AI ನ ರೋಬೋಗಳನ್ನು ಅಳವಡಿಸಿದರ ಮೂಲಕ ಅತಿ ಹೆಚ್ಚು ಕೆಲಸಗಳನ್ನ ಮಾಡಿಸ್ಕೊಳ್ಬಹುದು. ಸ್ಯಾಲರಿನ ಹೆಚ್ಚು ಮಾಡುವಂತ ಅವಶ್ಯಕತೆ ಕೂಡ ಇರಲ್ಲ. ಒಂದು ಸಲ AI ನಂತ ರೋಬೋಗಳ ಮಿಷಿನರಿಗಳಿಗೆ ಇನ್ವೆಸ್ಟ್ ಮಾಡಿದ್ರೆ ಅದು ಸುಮಾರು 25ರಿಂದ 30 ವರ್ಷಗಳ ಕಾಲ ಅದರಿಂದ ದುಡಿಸಿಕೊಳ್ಬಹುದು. 4 ಜನರು ಮಾಡುವಂತ ಕೆಲಸವನ್ನ AI ನ ಒಂದೇ ರೋಬೋ ನಿಭಾಯಿಸುವ ಅನ್ನೋ ನಂಬಿಕೆ ಕೂಡ ದೊಡ್ಡ ದೊಡ್ಡ ಕಂಪನಿಗಳ ಮೇಲಿದೆ. ಇಂಥ ಅನೇಕ ಕಾರಣಗಳಿಂದ ಭಾರತದಲ್ಲಿ ಮುಂದಿನ 5-6 ವರ್ಷಗಳಲ್ಲಿ ಅನೇಕ ಜನರು ದೊಡ್ಡ ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡ್ತಿರುವವರು ಉದ್ಯೋಗಗಳನ್ನು ಕಳೆದುಕೊಳ್ಳುವಂತಹ ಸ್ಥಿತಿಗಳು ನಿರ್ಮಾಣ ಆದರೂ ಕೂಡ ಆಶ್ಚರ್ಯ ಇಲ್ಲ. ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಕೆಲಸ ಮಾಡ್ತಿರೋರು ನಿಮ್ಮ ಮೇಲೇನಾದರೂ ಈ ರೀತಿ ಪ್ರಭಾವಗಳು ಬರುವುದು ಕಂಡು ಬಂದಲ್ಲಿ ನಿಮ್ಮನ್ನ ಕೆಲಸದಿಂದ ತೆಗೆಯುವ ಪ್ರಯತ್ನ ನಡೀತಿದೆ ಅಂತ ನೀವು ಸುಲಭವಾಗಿ ತಿಳಿದುಕೊಳ್ಳಬಹುದು.
ಆ ಕೆಲಸವನ್ನ ನೀವು ಉಳಿಸ್ಕೊಳ್ಬೇಕು ಅಂದ್ರೆ ಕಂಪನಿ ಜೊತೆಯಲ್ಲಿ ಉತ್ತಮವಾದಂಥ ಒಡನಾಟವನ್ನು ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಸಣ್ಣ ಪುಟ್ಟ ವಿಚಾರಗಳಿಗೆ ಮನಸ್ತಾಪ ಮಾಡಿಕೊಳ್ಳೋದಾಗಿರ್ಬೋದು, ಕಂಪನಿಯ ವಿರುದ್ಧವಾಗಿ ನಡೆದುಕೊಳ್ಳುವುದಾಗಿರ್ಬೋದು, ಇಲ್ಲ ಕಂಪನಿಯ ಬಗ್ಗೆ ಕೆಟ್ಟದಾಗಿ ಹೇಳಿಕೆಯನ್ನು ನೀಡುವುದಾಗಿರ್ಬೋದು, ಇಂಥ ಅನೇಕ ವಿಚಾರವನ್ನ ಬದಲಾವಣೆ ಮಾಡಿಕೊಂಡು ಕಂಪನಿ 50% ಜನರನ್ನ ಏನು ತೆಗಿಬೇಕು ಅಂತ ಪ್ಲಾನ್ ಮಾಡ್ಕೊಳ್ತಿದ್ಯೋ ಆ 50% ಜನರಲ್ಲಿ ನೀವುಗಳು ಇರದ ರೀತಿಯಲ್ಲಿ ನಡೆದುಕೊಳ್ಳುವುದೇ ಉತ್ತಮ. ಇದಕ್ಕೂ ಮೀರಿ ಕಂಪನಿ ನಿಮ್ಮನ್ನ ಕೆಲಸದಿಂದ ತೆಗಿಬೇಕು ಅನ್ನೋ ಪ್ರಯತ್ನ ಪಡುತ್ತಿರುವುದು ನಿಮಗೆ ಗೊತ್ತಾದಾಗ ಬೇರೆ ಉದ್ಯೋಗಕ್ಕೆ ಆಗಿರ್ಬೋದು, ಇಲ್ಲ ನೀವೇ ಸ್ವಂತ ವ್ಯಾಪಾರನ ಮಾಡುವಂತ ಯೋಜನೆಗಳನ್ನು ರೂಪಿಸಿಕೊಂಡು ಕಂಪನಿ ಕೆಲಸದಿಂದ ತೆಗೆದರೂ ಕೂಡ ಜೀವನ ನಡೆಸೋಕೆ ಒಂದು ದಾರಿಯನ್ನು ಹುಡುಕಿಕೊಳ್ಳುವುದು ಉತ್ತಮ ಸ್ನೇಹಿತರೆ. ಅಮೆರಿಕ ಮತ್ತು ಚೀನಾ ಈಗಾಗಲೇ ಎಐನ ರೋಬೋಗಳನ್ನ ಅಳವಡಿಸಿಕೊಂಡಾಗಿದೆ. ಅಮೆರಿಕದಲ್ಲಿ ಷೇರು ಮಾರ್ಕೆಟ್ ಒಂದರಲ್ಲೇ ಸುಮಾರು 90ಕ್ಕೂ ಅಧಿಕ ಪರ್ಸೆಂಟ್ ರೋಬೋಗಳೇ ಕೆಲಸಗಳನ್ನ ಮಾಡ್ತಿದೆ. ಅದೇ ರೀತಿ ಇನ್ನಿತರ ಕೆಲಸಗಳನ್ನು ಕೂಡ ರೋಬೋ ನಿರ್ವಹಿಸುತ್ತಿದೆ. ಇದೇ ರೀತಿ ಚೀನಾ ಕೂಡ ಅಡಿಗೆ ಮಾಡೋದ್ರಿಂದ ಹಿಡಿದು ಕೃಷಿಯಿಂದ ಹಿಡಿದು ಅನೇಕ ಕೆಲಸಗಳಲ್ಲಿ ರೋಬೋವನ್ನ ಅಳವಡಿಸಿಕೊಂಡಿದ್ದಾರೆ. ಅಮೆರಿಕ ಮತ್ತು ಚೀನಾ ಭಾರತಕ್ಕಿಂತ ದೊಡ್ಡ ಭೂಪ್ರದೇಶವನ್ನು ಹೊಂದಿದೆ. ಅಮೆರಿಕ ಮಾತ್ರ ಭಾರತಕ್ಕಿಂತ 5 ಪಟ್ಟು ದೊಡ್ಡದಿದೆ. ಅಷ್ಟು ವಿಶಾಲವಾದಂತಹ ಭೂಮಿಯನ್ನು ಅವರು ಹೊಂದಿರೋದ್ರಿಂದ ಅವರಿಗೆ ಬೇಕಾದಂತ ಎಲ್ಲವನ್ನೂ ಕೂಡ ಅವರೇ ಉತ್ಪತ್ತಿ ಮಾಡುವಷ್ಟು ಅವರು ಬೆಳೆದಾಗಿದೆ. ಆದ್ರೆ ಭಾರತ ಆ ರೀತಿ ಅಲ್ಲ. ನಮ್ಮ ಭಾರತದಲ್ಲಿ ಸುಮಾರು 40 ಕೋಟಿ ಜನಕ್ಕೆ ಇವತ್ತು ಕೂಡ ಮನೆ ಇಲ್ಲದೆ ಇರುವವರಿದ್ದಾರೆ. ಇನ್ನು 30 ಕೋಟಿಯಷ್ಟು ಜನ 40-30 ಸೈಟ್ಗಿಂತನೂ ಕಮ್ಮಿ ಸ್ಥಳದಲ್ಲಿ ಜೀವನ ಮಾಡುವವರಿದ್ದಾರೆ. ಈ ರೀತಿಯಾದಂತಹ ಪರಿಸ್ಥಿತಿ ಭಾರತದಲ್ಲಿ ಇರುವುದರಿಂದ, ಜೊತೆಗೆ ಭಾರತದಲ್ಲಿ ಬೆಳೆಯುತ್ತಿರುವಂತಹ ಜನಸಂಖ್ಯೆ, ಭಾರತದಲ್ಲಿ ಬೆಳೆಯುತ್ತಿರುವಂತಹ ನಿರುದ್ಯೋಗಿಗಳು, ಇಂಥ ಅನೇಕ ಸಮಸ್ಯೆಗಳನ್ನು ನಮ್ಮ ದೇಶ ಅನುಭವಿಸುತ್ತಿರುವುದರಿಂದ ಪ್ರತಿಯೊಬ್ಬರೂ ಕೂಡ ಇಲ್ಲಿ ಜೀವನ ಮಾಡೋಕ್ಕೆ ಕೆಲಸ ಅನ್ನೋದು ತುಂಬಾ ಮುಖ್ಯವಾಗುತ್ತೆ. ಮುಂದಿನ ದಿನಗಳಲ್ಲಿ ಯಾರು ಕೂಡ ಕೆಲಸಗಳನ್ನ ಕಳೆದುಕೊಳ್ಳದೇ ಇರಲಿ ಅಂತ ಹೇಳ್ತಾ ವಿಡಿಯೋವನ್ನು ಪೂರ್ತಿ ನೋಡಿದಂಥ ಸಮಸ್ತ ಕನ್ನಡಿಗರಿಗೆ ಧನ್ಯವಾದ ಸಲ್ಲಿಸುತ್ತಾ ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನು ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.